ಶುಭೋದಯ ಮಕ್ಕಳೇ. ಪೂರಕ ಪಾಠ 2, ಗೊಂಬೆ ಕಲಿಸುವ ನೀತಿ. ಇದನ್ನು ಬರೆದಿರೋರು ಚಿ ಉದಯಶಂಕರ್. ಇದನ್ನು ಒಂದ್ಸಲ ಓದ್ಬಿಡೋಣ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು. ಕಷ್ಟವೂ ಸುಖವೂ ಅಳುಕದೆ ಆಡಿ ತೂಗುತ್ತಿರುವುದು. ಮೈಯನ್ನು ಹಿಂಡಿ ನೊಂದರು ಕಬ್ಬು ಸಿಹಿಯ ಕೊಡುವುದು. ತೇಯುತ್ತಲಿದ್ದರೂ ಗಂಧದ ಪರಿಮಳ ತುಂಬಿ ಬರುವುದು. ತಾನೇ ಉರಿದರು ದೀಪವು ಮನೆಗೆ ಬೆಳಕ ತರುವುದು. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆಯು ಜೀವವ ತುಂಬಿ ಕರುಣಿ ಕುಣಿಸಿ ನಲಿಸಿದೆ. ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೇ. ಈಗ ಪದ್ಯಕ್ಕೆ ಬರೋಣ. ಗೊಂಬೆ ಕಲಿಸುವ ನೀತಿ. ಗೊಂಬೆ, ಮಕ್ಕಳು ಆಟ ಆಡ್ತಿರೋ ಗೊಂಬೆ ನಮಗೆ ಜೀವನದಲ್ಲಿ ಎಂಥ ನೀತಿ ಕಲಿಸುತ್ತೆ ಅಂತ ಈ ಪದ್ಯದ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗೋದು. ಗೊಂಬೆನ ನೀವು ಯಾವ ಥರನಾರ ಆಡಿಸ್ರಿ, ಬೀಳಿಸ್ರಿ, ಮತ್ತೆ ಎದ್ದು ಮತ್ತೆ ಅದನ್ನು ಕೂತ್ಕೊಂಡು ಆಡಿಸಿದ್ರೆ ಅದು ಕರೆಕ್ಟಾಗಿ ಆಡ್ತಾನೇ ಇರುತ್ತೆ. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಏನಾರ ಬರಲಿ, ಗಾಳಿ ಬರಲಿ, ಮಳೆ ಬರಲಿ, ಯಾರಾದರೂ ಮಕ್ಕಳು ಬರಲಿ, ದೊಡ್ಡವ್ರು ಬರಲಿ, ಅದ್ರ ಪಾಡಿಗೆ ತಾನು ತನ್ನ ಕೆಲಸ ಏನು ಆಡೋದು. ಯಾರು ಆಡಿಸ್ತಾರೋ ಅದ್ರ ತಕ್ಕಂಗೆ ಅದು ಆಡ್ತಾನೇ ಇರುತ್ತೆ. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ನೀವು ಏನಾರ ಮಾಡಿರಿ, ನಾನು ಯಾವಾಗಲೂ ಇದೇ ಥರ ಸದಾ ಆಡ್ತಾನೆ ಇರ್ತೀನಿ ಅಂತ ಮಕ್ಕಳ ಕೈಯಲ್ಲಿ ಗೊಂಬೆ ನಮಗೆ ಈ ಥರ. ನಾವು ಅಷ್ಟೇ ಎಂಥದೇ ಸಂದರ್ಭ ಬಂದರೂ, ಏನೇ ಕಷ್ಟ ಸುಖ ದುಃಖ ಸಂತೋಷ ಯಾವುದೇ ಬಂದರೂ ಎದೆಗುಂದದೆ ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಇರಬೇಕು ಅನ್ನೋದು ಈ ಗೊಂಬೆ ಮುಖಾಂತರ ನಾವು ತಿಳ್ಕೊಳ್ತೀವಿ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು. ಈಗ ಗೊಂಬೆ ಗುಡಿಸಲಲ್ಲಾದರೂ ಆಡಿಸಿ, ಅರಮನೆ ಅಂದರೆ ದೊಡ್ಡ ಅರಮನೆ ಅಂತೇನು ಅದೇನು ಹೆಚ್ಚುಗಾರಿಕೆಯಿಂದ ಆಡಲ್ಲ. ಗುಡಿಸಲಲ್ಲಿ ಆಡಿಸ್ತಾ ಇದ್ದಾರೆ ಮಕ್ಕಳು ಅಂತೇಳು ಅದೇನು ಕೀಳರಿಮೆಯಿಂದ ಆಟ ಆಡಲ್ಲ. ಯಾರೇ ಆಟ ಆಡಿಸ್ಲಿ ಅದು ಚೆನ್ನಾಗಿ ಆಟ ಆಡಿ ತನ್ನ ಕರ್ತವ್ಯನ ನಿರ್ವಹಿಸ್ತಾ ಇರುತ್ತೆ. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು. ಕಷ್ಟವೂ ಸುಖವೂ ಅಳುಕದೆ ಆಡಿ ತೂಗುತ್ತಿರುವುದು. ಹಿರಿಯರು ಅಂದರೆ ದೊಡ್ಡವರಾದರೂ ಆಡಿಸ್ಲಿ, ಸಣ್ಣವರಾದರೂ ಆಡಿಸ್ಲಿ, ದೊಡ್ಡವರು ಆಡಿಸ್ತಾ ಇದ್ದಾರೆ ಅಂತೇಳಿ ಚೆನ್ನಾಗಿ ಆಡೋದು, ಸಣ್ಣವ್ರು ಆಡಿಸ್ತಾ ಇದ್ದಾರೆ ಅಂತೇಳಿ ಹೆಂಗಂದ್ರೆ ಹಂಗೆ ಆಡೋದು ಮಾಡೋದಿಲ್ಲ. ಅದು ದೊಡ್ಡವ್ರಿಗೂ ಸಣ್ಣವ್ರಿಗೂ ಯಾವುದೇ ಥರ ಭೇದ ತೋರ್ದಂಗೆ ಅದು ಆಟ ಆಡ್ತಾ ಇರುತ್ತೆ. ಕಷ್ಟವೋ ಸುಖವೋ ಅಳುಕದೆ ಆಡಿ ತೂಗುತ್ತಿರುವುದು. ಅದಕ್ಕೆ ಕಷ್ಟ ಬರಲಿ ಸುಖ ಬರಲಿ ಯಾವುದಕ್ಕೂ ಎದೆಗುಂದದೆ ಅದು ಯಾವಾಗಲೂ ಸದಾ ಆಡ್ತಾನೆ ಮಕ್ಕಳನ್ನ ಸಂತೋಷ ಪಡಿಸ್ತಾ ಇರುತ್ತೆ. ನಾವು ಸಹ ಕಷ್ಟನೇ ಬರಲಿ ಸುಖನೇ ಇರಲಿ, ಆಮೇಲೆ ನಾವು ಗುಡಿಸ್ಲಲ್ಲೇ ಇರಲಿ ಅರಮನೆ ಆಗಲಿ, ನಾವು ಸಹ ಎಲ್ಲ ಜನಗಳು ಎಲ್ಲೇ ಇರಲಿ ಒಂದೇ ಥರನೇ ನಾವು ನೋಡ್ಕೋಬೇಕು, ನೋಡಬೇಕು, ಅವರನ್ನು ಕಾಣಬೇಕು. ಮೈಯನ್ನು ಹಿಂಡಿ ನೊಂದರು ಕಬ್ಬು ಸಿಹಿಯ ಕೊಡುವುದು. ತೇಯುತ್ತಲಿದ್ದರೂ ಗಂಧದ ಪರಿಮಳ ತುಂಬಿ ಬರುವುದು. ತಾನೇ ಉರಿದು ದೀಪವು ಮನೆಗೆ ಬೆಳಕ ತರುವುದು.
ಮೈಯನ್ನು ಹಿಂಡಿ ನೊಂದರು ಕಬ್ಬು. ಕಬ್ಬು ಅಂದರೆ ಸಿಹಿಗೆ ಹೆಸರುವಾಸಿ ಅಲ್ವಾ? ಅದನ್ನು ನಾವು ಕಬ್ಬಿನ ರಸನ ತೆಗೆದು ಕುಡಿತೀವಿ, ಆದರೆ ಎಷ್ಟು ಸಿಹಿಯಾಗಿರುತ್ತೆ. ಆದರೆ ನಾವು ಅದನ್ನು ಹಿಂಡಿ ತೆಗೆದ್ವಿ ಅಂತೇಳ್ಬಿಟ್ಟು ಅದು ಸಿಹಿ ಕೊಡದೇ ಇರುತ್ತಾ? ಇಲ್ಲ. ನೀವು ಎಷ್ಟಾದರೂ ಅದಕ್ಕೆಷ್ಟು ಶಕ್ತಿ ಬಿಟ್ಟು ಹಿಂಡಿ ರಸ ತೆಗೆದ್ರೂ ಸಹ ಅಷ್ಟೇ ಮಧುರವಾದ ಸಿಹಿಯ ರಸನ ಕೊಡುತ್ತೆ. ಅದ್ರ ಗುಣ ಅದು. ತೇಯುತ್ತಲಿದ್ದರೂ ಗಂಧದ ಪರಿಮಳ ತುಂಬಿ ಬರುವುದು. ಗಂಧ ತೇಯ್ತಾ ಇದ್ದರೆ ಸುಗಂಧ ಬೀರ್ತಾನೆ ಇರುತ್ತೆ. ಆದರೆ ಅದು ನಾನು ಹಾಳಾಗ್ತಾ ಇದ್ದೀನಿ, ನಾನು ಸ್ವಲ್ಪ ಕ್ಷೀಣಿಸ್ತಾ ಇದ್ದೀನಿ ಅಂತೇಳಿ ಅದೇನು ಪರಿಮಳ ಕೊಡೋದು ಬಿಡೋದಿಲ್ಲ. ತಾನೇ ಉರಿದರೂ ದೀಪವು ಮನೆಗೆ ಬೆಳಕು ತರುವುದು. ದೀಪ ಕತ್ತಲಿದ್ದಾಗ ಒಂದು ಸಣ್ಣ ದೀಪ ಹಚ್ಚಿಟ್ರೆ ಎಷ್ಟು ಬೆಳಕಾಗುತ್ತೆ. ಆದರೆ ಅದು ದೀಪ ಉರಿತಾ ಉರಿತಾ ಕೊನೆಗೆ ಅದು ಇಲ್ದಂಗಾಗುತ್ತೆ. ಆದರೂ ಸಹ ನಾನು ಒಂದು ಕೊನೆ ಆಗೋಗ್ತೀನಿ ಅಂತ ಹೇಳಿ ಅದು ಬೆಳಕು ಕೊಡೋದು ಬಿಡೋದೇ ಇಲ್ಲ. ಆದ್ದರಿಂದ ನಾವು ಸಹ ಯಾವಾಗಲೂ ನಮ್ಮ ಕರ್ತವ್ಯನ ಮಾಡ್ತಾನೆ ಇರಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕು. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ, ಆತನ ಕರುಣೆಯು ಜೀವವ ತುಂಬಿಸಿ ಕುಣಿಸಿ ನಲಿಸಿದೆ. ಆಡಿಸುವಾತನ ಕೈ ಚಳಕದಲ್ಲಿ, ಈಗ ಗೊಂಬೆ ಅಂದರೆ ನಾವು ಯಾರಾದರೂ ಆಡಿಸ್ಬೇಕು, ಆಡಿಸ್ತಾ ಆಡಿಸ್ತಾ ಇದ್ರೆ ಅದು ಆಡ್ತಾನೆ ಇರುತ್ತೆ. ಆತನ ಕರುಣೆಯು ಜೀವವ ತುಂಬಿ ಕುಣಿಸಿ ನಲಿಸಿದೆ. ಈಗ ಆಡಿಸ್ತಾ ಇರೋವನ ಕರುಣೆ ಅಂದರೆ ಆಡಿಸ್ತಾ ಇರ್ಬೇಕಾದ್ರೆ ಅವ್ನು ಯಾವ ಥರ ಆಡ್ತಾನೋ ಈ ಗೊಂಬೆ ಆಡಿಸ್ತಾ ಇರುತ್ತೆ. ಅದೇ ಥರ ಜೀವನನ ಭಗವಂತ ಆಡಿಸ್ತಾ ಇರ್ತಾನೆ. ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೇ. ಈಗ ನಾವು ಆಟ ಆಡಿಸ್ತಾ ಆಟ ಆಡಿಸ್ತಾ ನಾವು ಯಾವ ಬೇಕೋ ನಿಲ್ಲಿಸ್ಬೋದು, ಅಥವಾ ಸಾಕಾಗಿ ನಾವೇ ನಿಲ್ಲಿಸ್ಬೇಕು ವಿನಃ ಗೊಂಬೆ ತನ್ನ ಕೆಲಸ ತಾನು ಮಾಡ್ತಾನೇ ಇರುತ್ತೆ. ಆದ್ದರಿಂದ ನಾವು ಸಹ ಸತತವಾಗಿ ನಾವೇನು ನಮ್ಮ ಕರ್ತವ್ಯ ಪಾಲಿಸ್ತಾನೇ ಇರಬೇಕು. ಎಂಥದೇ ಸಂದರ್ಭ ಬಂದರೂ ನಾವು ಎದೆಗುಂದದೆ ನಾವು ಜೀವನದಲ್ಲಿ ಮುಂದೆ ಹೋಗಬೇಕು ಅನ್ನೋದು ಈ ಪದ್ಯದ ಸಾರಾಂಶ.